ನಮಸ್ಕಾರ.
ನಮಸ್ಕಾರ
ಸರ್. ಏನು ನಿಮ್ಮಲ್ಲಿ ಏನು ಪ್ರಾಬ್ಲಮ್ ನಡೆದೈತಿ ಈಗ 2 ತಿಂಗಳ ನಂತರ?
ನಮಗೆ 2 ತಿಂಗಳಿಂದ ನಮ್ಮ ಕೋಲಾರ ಡಿಸ್ಟಿಕ್ಕು ಮುಳಬಾಗಲ್ ತಾಲೂಕು ಕಸ್ಬಾ ಹೋಬಳಿ ವೈಕೋಗ್ಲೇರು survey number 63ರಲ್ಲಿ, survey number 63ರಲ್ಲಿ ನಮ್ಮ ಮುತ್ತಾತನಿಗೆ ಗೋರ್ಮೆಂಟಿಂದ ದರ್ಖಾಸ್ತು ಮುಖಾಂತರ ನಮಗೆ 1961-62ರಲ್ಲಿ ನಮ್ಗೆ ದರ್ಖಾಸ್ತು ಮುಖಾಂತರ ನಮ್ಮ ತಾತನಿಗೆ ಲ್ಯಾಂಡ್ ಕೊಟ್ಟಿರ್ತಾರೆ.
Okay okay ಓಕೆ
ನಮ್ಮದು ಹಿಂದಿನ ಗೋಮಾಳನೂ ಇದೆ.
ಓಕೆ.
ನಮ್ಮ ಜಮೀನು ಈ ಎಂ ಅಬ್ದುಲ್ ಸರ್ದಾರ್ ಪದಮಘಟ್ಟ ನಿವಾಸಿ ನಮ್ಮ ಜಮೀನು, ನಮ್ಮ ಹೊಲವನ್ನು ಕಿತ್ತುಕೊಂಡು ನಮ್ಮ ಹತ್ರ, ನಮ್ಮ ದೊಡ್ಡವ್ರ ಹತ್ರ ಕಿತ್ಕೊಂಡು ಕಾಂಪೌಂಡ್ಗಳನ್ನು ಹಾಕ್ಕೊಂಡು ಅದರ ಒಳಗೆ ಪ್ರವೇಶ ಮಾಡಿಕೊಡದೆ ಇವನು ಹೊಸ ನಂಬರ್ಗಳು
ನೀವು ಏನು ನಿಮ್ಮ ತಾತ ಅಲ್ಲಿ ಏರಲ್ಲಿ ನಿಮ್ಗೆ ಖರೀದಿ ಕೊಟ್ಟಿದ್ದಾರ, ಅವ್ರಿಗೆ ಜಮೀನು ಮಾರಿದ್ದಾರಾ?
ಯಾರೂ ಮಾರಿಲ್ಲ, ಏನು ಮಾಡಿಕೊಟ್ಟಿಲ್ಲ, ನಮ್ಮ ಏನು ಮಾಡಿಲ್ಲ.
ಸಹಿ ಅಭಿ ಏನು ಮಾಡಿದ್ದಾರಾ? ಮತ್ತೆ ಹೆಂಗೆ ಥರ ಮಾಡ್ಕೊಂಡ್ರು ಅವರು?
ಅವರು ಜಾಸ್ತಿ ಹಗರಣಗಳು ಮಾಡ್ತಾ ಇದ್ದಾರೆ.
ಓಕೆ.
ನಮ್ಮದು ಒಬ್ಬರದೇ ಅಲ್ಲ, ಅನೇಕ ಮಂದಿದು ಅವರು ಹಗರಣ ಮಾಡಿದ್ದಾರೆ.
ಹಾಂ. ಓಕೆ
ಆ ಸರ್ವೆ ನಂಬರ್ನಲ್ಲಿ 662 ಎಕರೆ ಇದೆ ಟೋಟಲು.
ಓಕೆ
ಅದರಲ್ಲಿ 170 ಎಕರೆಯಲ್ಲಿ ಅವನು ಒಬ್ಬನೇ ಇದ್ದಾನೆ.
ಓಕೆ.
ನಮಗೆ ಜಾಸ್ತಿ ತೊಂದರೆಗಳನ್ನು ಕೊಡ್ತಾ ಇದ್ದಾರೆ. ನಮ್ಮ ಹೊಲದಲ್ಲಿ ನಾವಿದ್ದೀವಿ, ನಮ್ಮ ಡಾಕ್ಯುಮೆಂಟ್ಸ್ ಇದೆ, ನಮ್ಮ ಎಲ್ಲ ಎವಿಡೆನ್ಸ್ ನಮ್ಮ ಹತ್ರ ಇದ್ರೂ ನಮಗೆ ಬಂದು ಇವರು ಧಮಕಿ ಹಾಕ್ತಾರೆ, ಗಲಾಟೆಗಳು.
ಈಗ ನಿಮಗೆ ಏನು ಪೊಲೀಸ್ ಸ್ಟೇಷನ್ದಿಂದ ಏನು ಹೆಲ್ಪ್ ಆಗಿಲ್ಲ?
ನಮಗೆ ಪೊಲೀಸ್ ಸ್ಟೇಷನಿಂದ ಯಾವುದೇ ಹೆಲ್ಪ್ ಆಗಿಲ್ಲ. ಆ ಅಧಿಕಾರಿಗಳು ಅವ್ರ ಪರ ಇದ್ದಾರೆ.
ಹಾಂ
ಅವ್ರ ಪರ ಇದ್ಕೊಂಡು ಬರೋದು, ನಮ್ಗಳಿಗೆ ಕಂಪ್ಲೇಂಟ್ ಆಗಿದೆ ಬನ್ನಿ ಅದು ಇದು ಹೇಳೋದು, ನಮಗೆ ಬಲವಂತವಾಗಿ ನಮಗೆ ನಮ್ಮ ಮೇಲೆ ದೌರ್ಜನ್ಯಗಳು ಮಾಡ್ತಾ ಇದ್ದಾರೆ ಮೇಡಮ್ ಅವರು.
ಹಾಂ.
ನಾವು ಎಷ್ಟೇ ಹೇಳಿದ್ರು, ನಮ್ಮ ದೊಡ್ಡವ್ರಿಗೆ ಹೇಳಿ ಕಳಿಸ್ರು ಅವರು ದುಡ್ಡು ತಗೊಂಡಿದ್ದಾರೋ ಏನು ತಗೊಂಡಿದ್ದಾರೋ ನಮಗೆ ಗೊತ್ತಾಗ್ತಾ ಇಲ್ಲ, ಅರ್ಥ ಆಗ್ತಾ ಇಲ್ಲ. ಆದರೆ ಕಳ್ಳರ ಪರ ಇದ್ದಾರೆ ಪೊಲೀಸ್ ಅಧಿಕಾರಿಗಳು.
ಅಂದ್ರೆ ನಿಮ್ಮ ಪೊಲೀಸ್ ಸ್ಟೇಷನ್ನಿಂದ ನ್ಯಾಯ ಸಿಗಂಗಿಲ್ಲ.
ನಮಗೆ ನ್ಯಾಯ ಪೊಲೀಸ್ ಸ್ಟೇಷನಿಂದ ಒಂಚೂರು ನ್ಯಾಯ ಸಿಗ್ತಾ ಇಲ್ಲ. ಪೊಲೀಸ್ ಅವರೇ ಅವ್ರ ಪರ ಇದ್ದಾರೆ.
ಮತ್ತು ನೀವು ಫೋನ್ ಹಚ್ಚಿ ಕೇಳಿದ್ರು ಕಂಪ್ಲೇಂಟ್ ಆಗಿಲ್ಲ ಮೇಡಮ್ಮು, ಮತ್ತು ಈ ಹುಡ್ ನಮ್ಮ ಆದ್ದು ಬೇರೆದವ್ರ ಮ್ಯಾಗ ಅವ್ರು ಏನು ಉತ್ತರ ಕೊಡ್ತಾರೆ ನಿಮಗೆ?
ನಮಗೆ ಏನು ಕೊಟ್ಟಲ್ಲ. ನಮ್ಮ ಚಿಕ್ಕಪ್ಪ ನಮ್ಮ ಮಾಮ ಅವರಿದ್ರೆ ಅವರು ಮೊನ್ನೆ ಕರ್ಕೊಂಡು ಹೋಗಿದ್ದಾರೆ. ಅವರು ಹೇಳಿದ್ದಾರೆ, ಅವ್ರು ಹೇಳಿದರೆ ನಮ್ಮ ಮೇಲೆ ಕಂಪ್ಲೇಂಟ್ ಇಲ್ಲ ಅಂತ ಹೇಳಿದರೆ ನಮಗೆ ಸೇರ್ಸ್ಕೊಳ್ಳೋಕೆ ಬರುತ್ತದೆ, ನಮಗೆ ನೀವು ಬನ್ನಿ ಅಂತ ಬಲವಂತವಾಗಿ ಕರ್ಕೊಂಡು ಹೋಗಿದ್ದಾರೆ.
ಹಾಂ ಹಾಂ. ಓಕೆ. ಅವ್ರ ಮ್ಯಾಗ ಕಂಪ್ಲೇಂಟ್ ಇದ್ದಿತ್ತಿಲ್ಲ, FIR ಆಗಿತ್ತಿಲ್ಲ?
ಇಲ್ಲ ಇಲ್ಲ, ಆಗಿಲ್ಲ. ಅನಂತರ ನಾನು ಹೋಗಿ ಠಾಣೆಗೆ ಹೋಗಿ, ಮೇಡಮ್ ನಾನು ದಾಖಲೆಗಳನ್ನು 12ನೇ ತಾರೀಕು ಮೇಲೆ ನಿಮಗೆ ಕೊಡ್ತೀವಿ, ನಮಗೆ ಯಾಕಂದರೆ ನಮ್ಮ ಉಪಲೋಕಾಯುಕ್ತಗೆ ನಾವು ಕಂಪ್ಲೇಂಟನ್ನು ಕೊಟ್ಟಿದ್ದೇವೆ ತಹಶೀಲ್ದಾರ್ ಅವ್ರು ಮೇಡಮ್ ಅವರಿಗೆ.
ಹಾಂ. ಓಕೆ.
ಅವ್ರಿಗೆ ನಾನು 12ನೇ ತಾರೀಕು ಶುಕ್ರವಾರ ನಮ್ಗೆ ಕರೆದಿದ್ರು. ನಾವು ಮೀಟಿಂಗ್ ಹೋಗಿ ಅಲ್ಲಿ ಭೇಟಿ ಆಗಿದ ತಕ್ಷಣ ಅವರು ಹೇಳಿದ್ದಾರೆ, ಸಾರ್ ಅವರು ಮೇಡಮ್ ಅವ್ರು ಹೇಳಿದ್ದಾರೆ ನಾವು ಕೊಡ್ತೀವಿ ಅಂತ ಮೇಡಮ್ ಅವರು ಹೇಳಿದ್ದಾರೆ. ಸೋಮವಾರ ಇಲ್ಲಾಂದರೆ ಮಂಗಳವಾರ ನಮ್ಮ ದಾಖಲೆಗಳನ್ನು ನಮಗೆ ಕೊಡ್ತಾರೆ ಅಂತ ಹೇಳಲಿಕ್ಕೆ ಕೊಟ್ಟಿದ್ದಾರೆ.
ಓಕೆ, ಇನ್ನು ನಿಮ್ಮ ಜಮೀನು ನಿಮಗೆ ಸಿಗಬೇಕು, ಇಷ್ಟೇ ನಿಮ್ಮ ಅಭಿಪ್ರಾಯ.
ನಮ್ಮ ಜಮೀನು ನಮಗೆ ಸಿಗಬೇಕು, ನಮ್ಮ ಹಕ್ಕು ನಮಗೆ ಸಿಗಬೇಕು.
ಮತ್ತು ರಾತ್ರಿ ಸರ್ದಾರು ನೀವು ಹೇಳಿದ್ರೆ, ರಾತ್ರಿ ಸರ್ದಾರ್ ಬಂದು ನಮಗೆ ಧಮಕಿ ಕೊಡೋದು, ಮಂದಿನ ಕಳ್ಸೋದು, ಕುಡಿ ಶಿಕ್ಷೆ ಕಸಿಂದೆ ಹೆಣ್ಮಕ್ಳು ಇರ್ತಾರೆ, ಹುಡುಗರು ಇರ್ತಾರೆ, ನಮ್ಗೆ ಭಯ, ಇವ್ರದಿಂದ ನಿಮ್ಗೆ ಭಯ ಐತೆ ಅಂತ ನೀವು ಹೇಳಿದ್ರೆ ನಿಮ್ದು ಏನು ಅಭಿಪ್ರಾಯ ಐತಿ?
ನಮಗೆ ನಮ್ಮ ಜನಗಳ ಮೇಲೆ ನಮ್ಮ ಮೇಲೆ ಎಲ್ಲ ವಾರ್ನಿಂಗ್ಗಳು ಕೊಡೋದು, ಅವ್ರು ಗೂಂಡಾಗರ್ತಿ ಮಾಡೋದು, ಅವರಿಂದ ಹೇಳ್ಕೊಳ್ಸೋದು, ಸಫಾರಿ ಕೊಡ್ತೀನಿ ಅದು ಇದು ಹೇಳ್ತೀನಿ ಅಂದ್ಬಿಟ್ಟು ಧಮಕಿಗಳು ಕೊಡ್ತಾ ಇದ್ದಾನೆ. ಜಾಸ್ತಿ ಬೆದರಿಕೆಗಳು ಕೊಡ್ತಾ ಇದ್ದಾನೆ. ನಮ್ಮ ಹೆಣ್ಮಕ್ಳಿದ್ದಾರೆ, ನಮ್ಮ ದೊಡ್ಡವರು ಚಿಕ್ಕವರು ಮುದುಕರು, ನಮ್ದು ಅಜ್ಜಿಯವ್ರು ಎಲ್ಲರೂ ಇದ್ದಾರೆ. ಅವ್ರಿಗೆ ಏನಾದರೂ ನನಗೂ ಅವ್ರಿಗೂ ಏನಾದರೂ ಹೆಚ್ಚು ಕಡಿಮೆ ಆದರೆ ಈ ಪದಮಘಟ್ಟ ಎಂ ಅಬ್ದುಲ್ ಸರ್ದಾರ್ ಕಾರಣ, ಅವ್ರ ಮಗ ಯಾಸಿನ್ ಅರ್ಪಾದೆ ಕಾರಣ ಆಗುತ್ತಾರೆ.
ಓಕೆ, ಈಗ ನೀವು ಬ್ಯಾರೆದಲ್ಲಿ ಯಾರಲ್ಲಿ ನಿಂತೀರಿ ಹೊಲ್ದಾಗ ಬಂದು, ಅವ್ರದಿಂದ ನಿಮ್ಗೆ ತರಾಸು ಕೊಡ್ಲತ್ತಾರಲ್ಲ, ಅವ್ರಿಗೆ ಹೆಚ್ಚಿ.
ಹಾಂ, ಅವ್ರಿಗೆ ಹೆಚ್ಚು ಅವ್ರು ಕೊಡ್ತಾರೆ, ನಮಗೆ ಕೊಡ್ತಾ ಇಲ್ಲ.
ಓಕೆ, ಈಗ ನಿಮ್ಮ ಹೊಲ ನಿಮ್ಗೆ ಸಿಗಬೇಕು, ಇಷ್ಟೇ ನಿಮ್ಮ ಅಭಿಪ್ರಾಯ ಅಲ್ಲ?
ನಮ್ಮ ಹೊಲ ನಮಗೆ ಸಿಗಬೇಕು. ನಾವು ನಮ್ಮ ನ್ಯಾಯಕ್ಕಾಗಿ ಹೋರಾಡ್ತಾ ಇದ್ದೀವಿ. ಈ ಮೇಲ್ಪಟ್ಟ ಅಧಿಕಾರಿಗಳು ಬುದ್ಧಿ ತರ್ಕೋಬೇಕಾಗತ್ತದೆ.
ಇವರು ಕೊಡ್ಲಿಲ್ಲ ಅಂದ್ರೆ ನಾವು ಯಾವ ಪಾಯರಿಗೆ ಇರ್ಬೋದು ನೀವು?
ನಮಗೆ ಅವರು ಕೊಳ್ಳಿಲ್ಲ ಅಂದರೆ ನಾವು ಇಲ್ಲಿನಿಂದ ಸೈಕಲ್ ರವಾನೆಯಿಂದ ದ್ವಿಚಕ್ರ ವಾಹನದಲ್ಲಿ ನಾನು ಬೆಂಗಳೂರು ವಿಧಾನಸೌಧ 11ನೇ ನಂಬರ್ಗೆ ನಾನು ಹೋರಾಟವನ್ನು ಮಾಡಿಕೊಂಡು ಹೊರಡ್ತೀನಿ.